Hi friends, welcome to Krishna kitchen. ಇವತ್ತಿನ ರೆಸಿಪಿ ಗೋಧಿ ಹಿಟ್ಟಿನ ಸ್ವೀಟ್. ಸಿಂಪಲ್ಲಾಗಿ ಕಡಿಮೆ ಪದಾರ್ಥಗಳನ್ನು ಬಳಸಿ ಮಾಡುವ ಒಂದು ಈಸಿಯಾದ ಸ್ವೀಟ್ ರೆಸಿಪಿ. ಹಾಗೆ ಮಾಡುವ ವಿಧಾನ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಎರಡು ಕಪ್ ಆಗಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆಯೇ ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗೆಲ್ಲ ಕಲಿಸ್ಕೋಬೇಕು. ಚೂರು ಗಂಟಿಲ್ಲದೆ ಇರೋ ಹಾಗೆ ಸ್ಮೂತಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಎಣ್ಣೆನೂ ಸಹ ಹಾಕಿದ್ದೀನಿ. ಎಣ್ಣೆನೂ ಹಾಕಿಬಿಟ್ಟು ಈ ರೀತಿಯಾಗಿ ನೀಟಾಗಿ ಕಲಿಸ್ತಾ ಇದ್ದೀನಿ. ಸ್ವಲ್ಪನೂ ಗಂಟಿಲ್ಲದೆ ಇರೋ ಹಾಗೆ ಈ ರೀತಿಯಾಗಿ ನೀಟಾಗಿ ಸ್ಮೂತಾಗಿ ಬಂದಿದೆ. ಇದನ್ನು ಹೀಗೇ ಒಂದು ಒನ್ ಅವರಷ್ಟು ಟೈಮ್ ನೆನೆಯೋದಕ್ಕೆ ಮುಚ್ಚಿಡಬೇಕು. ನಾನೀಗ ಅದನ್ನ ಮುಚ್ಚಿಟ್ಬಿಟ್ಟು ಈ ಕಡೆ ನಾನು ಸ್ಟವ್ ಆನ್ ಮಾಡಿ ಬಾಣಲಿನ ಇಟ್ಟು ನೋಡಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜನೂ ಹಾಗೆ ಹುರ್ಕೊತಾ ಇದ್ದೀನಿ. ತುಂಬ ಎಲ್ಲ ಕಪ್ಪಗಾಗೋ ತನಕ ಎಲ್ಲ ಸೀದೋಗೋ ತನಕ ಹುರಿಬಾರ್ದು, ಲೈಟಾಗಿ ಹಾಗೆ ಹುರ್ಕೋಬೇಕು. ನೋಡಿ, ಕಡಲೆ ಬೀಜ ಆಗಿದ ತಕ್ಷಣ ನಾನು ಸ್ವಲ್ಪ ಕಡಲೆಪಪ್ಪು ತೊಗೊಂಡಿದ್ದೀನಿ. ಕಡಲೆಪಪ್ಪುನೂ ಅಷ್ಟೇ ಸುಮ್ಮನೆ ಲೈಟಾಗಿ ಬಿಸಿಯಾಗೋ ತನಕ ಹುರಿದ್ಬಿಟ್ಟು ಎತ್ತಿಟ್ಕೋಬೇಕು. ನೋಡಿ, ಕಡಲೆ ಬೀಜ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿರೋ ಕಡಲೆ ಬೀಜನ ಈಗ ನಾನು ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ಹುರಿದಿರ್ತಕ್ಕಂಥ ಕಡಲೆ ಬೀಜ ಹಾಗೆ ಕಡಲೆಪಪ್ಪು ಮತ್ತು ಕೊಬ್ಬರಿ ತುರಿ, ಕೊಬ್ಬರಿನ ನಾನು ಚಿಕ್ಕದಾಗಿ ತುರ್ಕೊಂಡು ಇಟ್ಕೊಂಡಿದ್ದೆ, ಕೊಬ್ಬರಿ ತುರಿನೂ ಹಾಕಿದ್ದೀನಿ. ಮತ್ತು ಎರಡು ಏಲಕ್ಕಿ, ಇದಿಷ್ಟನ್ನು ಸೇರಿಸಿ ಈಗ ನಾನು ಮಿಕ್ಸಿನಲ್ಲಿ ನೀಟಾಗಿ ರುಬ್ಕೋಬೇಕು. ನೋಡಿ, ತುಂಬ ನೈಸಾಗೆಲ್ಲ ರುಬ್ಕೊಳಕ್ಕೆ ಹೋಗಿಲ್ಲ, ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ರುಬ್ಬಿರ್ತಕ್ಕಂಥ ಪೌಡರ್ ಈ ಥರ ರೆಡಿಯಾಗಿದೆ. ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಈಗ ನಾವೇನು ಒಂದು ಗಂಟೆ ನೆನೆಯೋದಕ್ಕೆ ಮುಚ್ಚಿಟ್ಟಿದ್ವೋ ಆ ಹಿಟ್ಟನ್ನು ಈಗ ತೊಗೊಂಡಿದ್ದೀನಿ. ನೋಡಿ, ಅದು ತುಂಬ ಸ್ಮೂತಾಗಿ ಚೆನ್ನಾಗಿ ನೆನ್ಕೊಂಡಿದೆ. ಈಗ ಅದನ್ನು ನಾವು ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ರೀತಿಯಾಗಿ ನೀಟಾಗಿ ಎಲ್ಲ ಉಂಡೆಗಳನ್ನ ಮಾಡ್ಕೋಬೇಕು. ನೋಡಿ, ನಾನೆಲ್ಲನೂ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಉಂಡೆ ಮಾಡಿ ಇಟ್ಕೊಂಡಿರೋವನ್ನ ಈಗ ಒಂದೊಂದಾಗಿ ತಗೊಂಡು ಅದನ್ನು ಲಟ್ಟಣಿಗೆನಲ್ಲಿ ಲಟ್ಟಿಸ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ಈ ರೀತಿ ಚಿಕ್ಕದಾಗಿ ಬೇಕಂದ್ರೆ ಚಿಕ್ಕದಾಗಿಲ್ಲ, ಸ್ವಲ್ಪ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್, ಆ ರೀತಿಯಾಗಿ ಲಟ್ಟಿಸ್ಕೋಬೇಕು. ನಾನು ಈ ಸೈಜ್ ಮೀಡಿಯಮ್ ಸೈಜಲ್ಲಿ ಲಟ್ಟಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದಾದ ಮೇಲೆ ಒಂದು ಎಲ್ಲನೂ ನೀಟಾಗಿ ನಾನು ಲಟ್ಟಿಸಿದ್ದೀನಿ. ಲಟ್ಟಿಸಿರ್ತಕ್ಕಂಥ ಪೂರಿ ಎಲ್ಲ ನೋಡಿ ಈ ಥರ ಇದ್ದಾವೆ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ನಾನು ಬಾಣಲಿನ ಇಟ್ಟು ಅದಕ್ಕೆ ಎಣ್ಣೆನ ಹಾಕಿಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಬೇಕು. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಏನು ಉಜ್ಜಿಟ್ಕೊಂಡಿದ್ನೋ ಆ ಪೂರಿನ ಒಂದೊಂದಾಗಿ ಎಲ್ಲನೂ ಎಣ್ಣೆನಲ್ಲಿ ಹಾಕಿ ನೋಡಿ ಉಬ್ಬಿ ಬರ್ತಾಯಿದೆ. ಈಗ ಪೂರಿ ಈ ರೀತಿಯಾಗಿ ಉಬ್ಬಬೇಕು. ನೋಡಿ, ಈ ಥರ ಎಲ್ಲ ಉಬ್ಬಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಲೈಟಾಗಿ.
ಈ ಥರ ಒಂದಾದ ಮೇಲೆ ಒಂದು ನಾನು ಎಲ್ಲ ಪೂರಿನೂ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಎಲ್ಲ ಗೋಳಿಸಿ ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಪೂರಿ ರೆಡಿಯಾಗಿದೆ. ಇದನ್ನು ಒಂದು ಹತ್ತು ನಿಮಿಷ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಹಾಗಂತ ಇದನ್ನ ಸ್ವಲ್ಪ ಸ್ವಲ್ಪ ಪಕ್ಕಕ್ಕಿಟ್ಟು ಈಗ ನಾನಿಲ್ಲಿ ಸಕ್ಕರೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ತೊಗೊಂಡಿದ್ದೀನಿ ಒಂದೂವರೆ ಕಪ್ಪಷ್ಟು ಸಕ್ಕರೆ, ಹಾಗೆ ಆರ್ ಹಾಫ್ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ನೋಡಿ ಈಗ ಈ ಥರ ಕುದಿ ಬರ್ತಾ ಇದೆ. ಹಾಗೆ ತುಂಬ ಎಲ್ಲ ಕುದಿಸೋದಕ್ಕೆ ಅಥವಾ ಪಾಕ ಬರೋ ಥರ ಎಲ್ಲ ಮಾಡೋದೇನಿಲ್ಲ, ಲೈಟಾಗಿ ಈ ಥರ ಕುದಿ ಬಂದರೆ ಸಾಕು. ನೋಡಿ, ಸಕ್ಕರೆ ಪಾಕ ಕುದ್ದಿ ಸ್ವಲ್ಪ ಎರಡು ನಿಮಿಷ ಅದನ್ನ ತಣ್ಣಗಾಗಕ್ಕೆ ಬಿಟ್ಟು ಈಗ ನಾವು ಮುಂಚೆ ಏನು ಲಟ್ಸಿಟ್ಕೊಂಡಿದ್ವೋ ಆ ಪೂರಿನ ಈಗ ನಾನು ಸಕ್ಕರೆ ಪಾಕದಲ್ಲಿ ಅದ್ದಿ ಬೇರೆ ಒಂದು ಪ್ಲೇಟ್ಗೆ ತೆಗೆದಿಡ್ತಾ ಇದ್ದೀನಿ. ಈ ಥರ ನಾವು ಒಂದೊಂದೇ ಒಂದೊಂದೇ ಎಲ್ಲ ಪೂರಿನೂ ಹಾಕ್ಬಿಟ್ಟು ತೆಗೆದು ಒಂದು ಪ್ಲೇಟ್ಗೆ ಹಾಕಿಟ್ಟು ಇದನ್ನು ಒಂದು ಎರಡು ನಿಮಿಷ ಹಾಗೆ ನೆನ್ಕೊಳ್ಳೋದಕ್ಕೆ ಬಿಡಬೇಕು. ಪೂರಿ ನೆನ್ಕೊಂಡಿದ್ಮೇಲೆ ನಾವು ನೋಡಿ ಈ ಪೌಡರೆಲ್ಲ ರೆಡಿ ಮಾಡಿದ್ವಲ್ಲ, ಆ ಪೌಡರ್ನ ಈಗ ಪೂರಿ ತೆಗೆದ್ಬಿಟ್ಟು ಪೂರಿಗೆ ಮೇಲೆ ಕೆಳಗೆ ಎರಡೂ ಸೈಡೂ ಈ ಪೌಡರ್ನ ಹಾಕಬೇಕು. ಎರಡೂ ಕಡೆಯೂ ಪೌಡರ್ನ ಮಿಕ್ಸ್ ಮಾಡಿ ಈ ಥರ ನಾವು ರೋಲ್ ಸುತ್ತಬೇಕು. ಈ ಥರ ರೋಲ್ನ ಮಾಡಿ ಹಾಗೆ ಹಾಗೆ ಆದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಥರ ರೋಲ್ ಸುತ್ತಿ ಕೊಟ್ಟರೆ ಮಕ್ಳಿಗೂ ತಿನ್ನೋಕೆ ಈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗಂತ ನಾವಿಲ್ಲಿ ಒಂದೊಂದೇ ಎಲ್ಲ ರೋಲ್ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ, ಈ ಥರ ಸ್ವೀಟ್ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆಯೇ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, Krishna`s kitchenಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Bye.